Pak zindabad ಅನ್ನುವಂಥ ಘೋಷಣೆ ಇದೆಯಲ್ಲ, ಆ ಘೋಷಣೆಗೆ ಸಂಬಂಧಪಟ್ಟಂತೆ ಕಳೆದ 2-3 ದಿನದಿಂದ ಈ ಕದನ ನಿರಂತರವಾಗಿ ನಡೀತಾ ಇದೆ. ಇವತ್ತು ಕೂಡ ಮುಂದುವರೆದ ಭಾಗ. ಸದನದ ಒಳಗೂ ಮತ್ತೆ ಹೊರಗೂ ಕೂಡ ಪಾಕ್ ಜಿಂದಾಬಾದ್ ಕದನ ನಡೀತಾ ಇದೆ. ರಾಜ್ಯ ಸರ್ಕಾರ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಮನವಿ ಮಾಡಿದೆ. ಆರ್. ಅಶೋಕ್ ನೇತೃತ್ವದಲ್ಲಿ ರಾಜಭವನ ಚಲೋ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಕೆಂಗಲ್ ಪ್ರತಿಮೆ ಬಳಿಯಿಂದ ರಾಜಭವನಕ್ಕೆ ಕಮಲ ಪಡೆ ಹೊರಟಿದ್ದಾರೆ. ವಿಧಾನಸೌಧ ರಾಷ್ಟ್ರದ್ರೋಹಿಗಳ ಅಡಗುತಾಣ ಆಗ್ತಿದೆ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. 3 ದಿನ ಆಯಿತು, ಇವತ್ತು ಕಳೆದ್ರೆ 3 ದಿನ ಆಗತ್ತೆ. ಆದ್ರೆ ಆತ ಯಾರು ಅಂತೇಳಿ ಆತನನ್ನ ಅರೆಸ್ಟ್ ಮಾಡುವಂತ ಕೆಲಸ ರಾಜ್ಯ ಸರ್ಕಾರದಿಂದ ಆಗ್ತಾ ಇಲ್ಲ. ಹಾಗಾಗಿ ಈ ಒಂದು ಪ್ರತಿಭಟನೆ ಮತ್ತೊಂದು ಹಂತಕ್ಕೆ ತಲುಪ್ತಾ ಇದೆ. ಸದನದ ಒಳಗೂ ಜೊತೆಗೆ ಹೊರಗೂ ಕೂಡ ಪಾಕ್ ಜಿಂದಾಬಾದ್ ಕದನ ಶುರುವಾಗಿವೆ. ರಾಜ್ಯ ಸರ್ಕಾರ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಮನವಿಯನ್ನು ಮಾಡಲಾಗಿದೆ. ಆರ್. ಅಶೋಕ್ ಅವರ ನೇತೃತ್ವದಲ್ಲಿ ರಾಜಭವನ ಚಲೋ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಕೆಂಗಲ್ ಪ್ರತಿಮೆ ಬಳಿಯಿಂದ ರಾಜಭವನಕ್ಕೆ ಕಮಲ ಪಡೆಯ ನಾಯಕರು ಹೊರಟಿದ್ದಾರೆ. ವಿಧಾನಸೌಧ ರಾಷ್ಟ್ರದ್ರೋಹಿಗಳ ಅಡಗುತಾಣ ಆಗ್ತಾ ಇದೆ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. 2-3 ದಿನ ಆಯಿತು, ಆದರೂ ಕೂಡ ಇದುವರೆಗೂ ಆ ಆರೋಪಿಯನ್ನ ಬಂಧಿಸುವಂತ ಕೆಲಸ ಆಗ್ತಾ ಇಲ್ಲ. ಕೇವಲ ಕೇವಲ ಹೆಸರಿಗೆ ಮಾತ್ರ FIR ಅನ್ನ ದಾಖಲಿಸಿಕೊಂಡಿದ್ದಾರೆ. ನಿಮ್ಗೆ ಅರೆಸ್ಟ್ ಮಾಡಕ್ಕೆ ಆಗಲ್ಲ ಅಂತಂದಾಗ ನೀವು ಯಾಕೆ FIR ಅನ್ನ ದಾಖಲಿಸಿಕೊಳ್ಳಬೇಕು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಅಲ್ಲಿ ನೂರಾರು ಜನ ಇದ್ರಿ, ಇದೆ ಎಲ್ಲ ಕ್ಯಾಮ್ರಾ ಇದೆ, ಎಲ್ಲ ಗೊತ್ತಿದೆ. ಅಲ್ಲಿರೋ ಜನರನ್ನ ಎಲ್ಲರನ್ನ ಕರೆಸಿ ಅರೆಸ್ಟ್ ಮಾಡಿದ್ರೆ ಬಾಯಿ ಬಿಡ್ತಿದ್ರು. ಬಟ್ ನಿಮ್ಮ ಕೈಲಿ ಅದು ಆಗ್ತಾ ಇಲ್ಲ. ಈಗಾಗಲೇ ಕ್ಲೀನ್ ಚಿಟ್ ಕೊಡುವಂಥ ಕೆಲಸ ಆಗ್ತಾ ಇದೆ. ಕೆಲವೊಂದಿಷ್ಟು ಜನ ಅದನ್ನ ಕ್ಲೀನ್ ಚಿಟ್ಗೆ ಮುಂದಾಗಿದ್ದಾರೆ. ಸ್ಪಷ್ಟತೆ ಕೂಡ ಇದೆ. ಅಂದ್ರೆ ಹೇಗೆ ಇತ್ತು ಅಂದ್ರೆ ಇದು 3 ಹಂತದಲ್ಲಿ ನಡೀತು ಒಂದು ವಾಕ್ಸಮರ. ಯಾವ ರೀತಿಯಾಗಿದ್ರೆ ಮೊದಲ ಹಂತ ಏನು ಅಂತಂದ್ರೆ ಇದು ನೋಡ್ತೀವಿ, ಪೊಲೀಸ್ ಹಂತದಲ್ಲಿದೆ, FSL ವರದಿ ಬರಬೇಕು ಅಂತೇಳಿ. ತದನಂತರ ಖಂಡಿತವಾಗಿಯೂ ಕೂಡ ಅವರು ಒಂದು ವೇಳೆ ಘೋಷಣೆ ಕೂಗಿದೆ ಆದಲೇ ಕಾನೂನು ಕ್ರಮ ಆಗತ್ತೆ ಅಂತ ಹೇಳಿದ್ರು. ಮತ್ತೊಂದು ವಿಚಾರ ಏನು ಅಂತಂದ್ರೆ ಅವರು ಘೋಷಣೆ ಕೂಗೇ ಇಲ್ಲ ಅಂತ ಹೇಳಿದ್ರು. ಅಲ್ಲಿ ಆಯ್ತಲ್ಲ, ಕ್ಲಿಯರ್ ಆಯ್ತು ಈ ಕೇಸ್ ಎಲ್ಲಿ ತನಕ ಹೋಗಿತ್ತು ಅಂತೇಳಿ.
Chandra sir, sir.
ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಒಂದು ಕಡೆ ಪಾದಯಾತ್ರೆ, ಮತ್ತೊಂದು ಭಾಗದಲ್ಲಿ ಸದನವನ್ನ ಬಹಿಷ್ಕರಿಸಿ ಈ ಪಾದಯಾತ್ರೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು, ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಈ ವಿಚಾರದಲ್ಲಿ ನಾವು ಕಾಂಪ್ರಮೈಸ್ ಆಗೋದಿಲ್ಲ ಅಂತೇಳಿ ಯಾರು ಆಗಬಾರ್ದು. ಆತ ಯಾರೇ ಇರಲಿ, ಆತನನ್ನು ಅರೆಸ್ಟ್ ಮಾಡುವಂಥ ಕೆಲಸ ಆಗಬೇಕು. ಆದರೆ ಇದುವರೆಗೂ ಆಗಿಲ್ಲ. ಅದು ಯಾಕೆ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ಬಿಜೆಪಿಯ ನಾಯಕರ ವಾದ ಏನು ಅಂತಂದ್ರೆ, ರಾಜ್ಯ ಸರ್ಕಾರವನ್ನ ವಜಾ ಮಾಡಬೇಕು ಅಂತೇಳಿ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಗ್ತಾ ಇದೆ. ಆದರೆ ಆ ಆರೋಪಿಯನ್ನ ಅರೆಸ್ಟ್ ಮಾಡಕ್ ಆಗ್ತಾ ಇಲ್ಲ. ಅಂತದ್ರಲ್ಲಿ ರಾಜ್ಯ ಸರ್ಕಾರವನ್ನ ವಜಾ ಮಾಡಲಿಕ್ಕೆ ಸಾಧ್ಯನಾ ಇದು? ಈಗಾಗಲೇ ಕಾಂಗ್ರೆಸ್ ನಾಯಕರು ಅಥವಾ ಕಾಂಗ್ರೆಸ್ ಸರ್ಕಾರ ಅಂತಾನೆ ಹೇಳೋಣ, ಈಗಾಗಲೇ ಕ್ಲೀನ್ ಚಿಟ್ ಕೊಡುವಂತ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅಂದ್ರೆ ಆತ ಯಾರು ಕೂಗೇ ಇಲ್ಲ, ಅಂದ್ರೆ ಆ ರೀತಿ ಕೂಗೇ ಇಲ್ಲ, ಇದನ್ನ ತಿರುಚಲಾಗಿದೆ ಅಥವಾ ಎಡಿಟ್ ಮಾಡಲಾಗಿದೆ ಅಂತೇಳಿ ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇದ್ರಿ. ಕಳೆದ 2-3 ದಿನಗಳಿಂದ ಬಿಜೆಪಿಯಿಂದ ಆಗ್ತಾ ಇರುವಂತಹ ನಿರಂತರ ಹೋರಾಟ ಇದು. ಇದು ಕೇವಲ ಬೆಂಗಳೂರು ಭಾಗದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಆತನನ್ನು ಅರೆಸ್ಟ್ ಮಾಡಬೇಕು, ದೇಶದ್ರೋಹಿಯನ್ನ ಇಲ್ಲಿಂದ ಆತನನ್ನು ಅಲ್ಲೇ ಗಡೀಪಾರು ಮಾಡಬೇಕು ಅಂತೇಳಿ ಸಾಕಷ್ಟು ಆಕ್ರೋಶಗಳ ಮೇಲೆ ಆಕ್ರೋಶ ವ್ಯಕ್ತವಾಗ್ತಾ ಇವೆ. ಕೆಲವೊಂದಿಷ್ಟು ಒಂದು ಒಳ್ಳೆ ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ಸಿದ್ದರಾಮಯ್ಯನವರು ಏನ್ ಸ್ಟೇಟ್ಮೆಂಟ್ ಕೊಟ್ಟರು ಅಂತಂದ್ರೆ, ನೋಡೋಣ, ಒಂದು ವೇಳೆ ಘೋಷಣೆ ಕೂಗಿದ್ದೆ ಆದಲ್ಲಿ ಅರೆಸ್ಟ್ ಮಾಡೋಣ ಅಥವಾ ಕಾನೂನು ಕ್ರಮ ಆಗತ್ತೆ ಅಂತ ಹೇಳಿದ್ರು. ಅದು ಓಕೆ, ಅದು ಒಂದ್ ಕಡೆ. ಆದ್ರೆ ಕೆಲವೊಂದಿಷ್ಟು ನಾಯಕರು, ಪ್ರಿಯಾಂಕ್ ಖರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾ ಇರುವಂತದ್ದು ಆತ ಕೂಗೇ ಇಲ್ಲ ಅಂತೇಳಿ. ಅಂದಮೇಲೆ ತನಿಖೆ ಹೇಗಾಗತ್ತೆ, ಆತನ ಅರೆಸ್ಟ್ ಹೇಗೆ ಮಾಡ್ಲಿಕ್ಕೆ ಆಗತ್ತೆ, ನೋಡೋಣ ಏನಾಗತ್ತೆ ಅಂತೇಳಿ. ಒಟ್ಟಿನಲ್ಲಿ ಇವತ್ತು ಕೂಡ ಬಿಜೆಪಿಯ ನಾಯಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಆ ದೇಶದ್ರೋಹಿಯನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ, ಗಡೀಪಾರು ಮಾಡಬೇಕು, ಆತನನ್ನು ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬೇಕು. ಯಾಕೆ, ಯಾವ ವಿಚಾರವನ್ನ ಇಟ್ಕೊಂಡು, ಯಾವ ಉದ್ದೇಶವನ್ನ ಇಟ್ಕೊಂಡು ಅದು ಆ ಘಟನೆ ಆಗಿರೋದು ಬೇರೆ ಎಲ್ಲೋ ಒಂದ್ ಕಡೆ ಅಲ್ಲ, ವಿಧಾನಸೌಧದಲ್ಲಿ ಆಗಿರುವಂತಹ ಘಟನೆ ಅದು. ಆದ್ರೆ ಇಷ್ಟು ರಾಜಾರೋಷವಾಗಿ ಇಷ್ಟೊಂದು ಧೈರ್ಯ ಹೇಗೆ ಬರ್ಲಿಕ್ಕೆ ಸಾಧ್ಯ ಅಂತೇಳಿ. ಸೊ ಅದೇ ವಿಚಾರವನ್ನ ಇಟ್ಕೊಂಡು ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ, ಸರ್ಕಾರ ಅಂತೂ ಮೌನ ವಹಿಸ್ತಾ ಇದೆ. ಸೊ ಗೊತ್ತಿಲ್ಲ ಈ ಪ್ರಕರಣ ಯಾವ ಹಂತಕ್ಕೆ ತಲುಪುತ್ತೆ ಅಂತೇಳಿ. ಸೊ ಇವತ್ತು ಬಿಜೆಪಿಯ ನಾಯಕರು ಸದನದ ಒಳಗೆ ಜೊತೆಗೆ ಹೊರಗೂ ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಂದ್ರೆ ಸದನವನ್ನ ಬಹಿಷ್ಕರಿಸಿ ಹೊರಗಡೆ ಬಂದು ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ರಾಜ್ಯ ಸರ್ಕಾರವನ್ನ ವಜಾ ಮಾಡಬೇಕು ಅಂತೇಳಿ ರಾಜ್ಯಪಾಲರಿಗೆ ಮನವಿ.
ನೀವು ಇಷ್ಟು ಲೇಟಾಗಿ ಬಂತು.
ಅಣ್ಣ ಅಣ್ಣ ಚೂರು ಸರ್ ಕುತ್ಕೋಣ.
ಬಾಣ.
ಬೊಮ್ಮಾಯಿಯವ್ರು ಬಂದ್ರು ಇಲ್ಲೆಲ್ಲ.
ಅವರು ಇಂಗ್ಲೀಷ್ ಕೊಡೋಕೆ ಹೇಳ್ದೆ ನಾನು. ನಾವು ಈ ಸರ್ಕಾರವನ್ನು ವಜಾ ಮಾಡಿ ಅಂತೇಳಿ ಗವರ್ನರ್ ಆಫೀಸ್ಗೆ ಬಂದು ಮೆಮೊರಂಡಮನ್ನು ಸಬ್ಮಿಟ್ ಮಾಡಿದ್ದೀರಿ. ನಿನ್ನೆನೂ ಕೂಡ ನಾವು ಬರ್ತೀರಿ ಅಂತ ಗವರ್ನರ್ ಹತ್ರ ಟೈಮ್ ತಗೊಂಡಿದ್ರಿ ನಿನ್ನೆ 12 ಗಂಟೆ ಒಳಗಡೆ. ಬಟ್ ಅವಾಗ ಬರೋಕ್ಕಾಗಲಿಲ್ಲ ನಮ್ಮ ಕೈಲಿ. ಅದಕ್ಕೆ ಗವರ್ನರ್ ಜೊತೆ ನಿನ್ನೆನೇ ಮೆಮೊರಂಡಮ್ ಕಳಿಸಿದ್ರಿ, ಇವತ್ತು ಮೆಮೊರಂಡಮ್ ಕೊಟ್ಟಿದ್ರಿ. ಅವರು ಸಂಜೆ 8 ಗಂಟೆಗೆ ಬಂದು ಭೇಟಿ ಮಾಡಿ ಅಂತ ಹೇಳಿದ್ದಾರೆ. ನಾನು ನಮ್ಮೆಲ್ಲ ಶಾಸಕರಿಗೆ ಇಲ್ಲಿ ಇರೋರು ಯಾರ್ಯಾರು ಇದ್ದಾರೆ ಬೆಂಗಳೂರಲ್ಲಿ 7:30 ಅಷ್ಟೊತ್ತಿಗೆ ಮತ್ತೆ ಗವರ್ನರನ್ನು ಭೇಟಿ ಮಾಡಿದ್ದೀನಿ. ನಾನು ಗವರ್ನರ್ ಜೊತೆ ಫೋನಲ್ಲೂ ಕೂಡ ಮಾತಾಡಿದ್ದೀನಿ. ಈಗ ನಮ್ಮದು ಒಂದೇ ಒಂದು, ಈ ದೇಶ ಉಳಿಬೇಕು, ಭಾರತ್ ಮಾತೆ ಗೌರವದಿಂದ ಇರಬೇಕು. ಕರ್ನಾಟಕದಲ್ಲಿ ಈ ಟೆರರಿಸ್ಟ್ ಆಕ್ಟಿವಿಟೀಸು ಏನು ಕಾಂಗ್ರೆಸ್ ಬಂದ ಮೇಲೆ ಕಳೆದ 9 ತಿಂಗಳಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು, ಪಾಕಿಸ್ತಾನದ ಧ್ವಜ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಹಾರಾಡೋಕ್ಕೆ ಶುರು ಮಾಡಿದೆ. ಎಲ್ಲ ಕಡೆ ಈ ಮುಸ್ಲಿಂ ಭಯೋತ್ಪಾದಕರು ಗಲಭೆ, ದೊಂಬಿ, ಗಲಾಟೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ವೋಟ್ಗೋಸ್ಕರ ಅವ್ರ ಮೇಲೆ ಯಾವುದೇ ಆ್ಯಕ್ಷನ್ ಮಾಡಲ್ಲ. ಇವತ್ತು ಅಷ್ಟೇ ವಿಧಾನಸಭೆಯಲ್ಲಿ ನಾವು ಧ್ವನಿ ಎತ್ತಿದ್ರು ಕೂಡ, ನಿನ್ನೆನೂ ಧ್ವನಿ ಎತ್ತಿದ್ರಿ, ಇವತ್ತು ಧ್ವನಿ ಎತ್ತಿದ್ರಿ, ಅವ್ರನ್ನ ಬಂಧಿಸಿ ಬಂಧಿಸಿ ಅಂತೇಳಿ. ಆದರೆ ಮುಖ್ಯಮಂತ್ರಿಗಳು ಈ ಸರ್ಕಾರ ಅವ್ರನ್ನ ಬಿಡಿ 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 ಅಂತೇಳಿ ಬಿಡಿಸಿ ಕಳಿಸ್ಬಿಟ್ಟಿದ್ದಾರೆ. ಇವತ್ತು ಗೃಹ ಸಚಿವರು ಏನು ಹೇಳಿದ್ದಾರೆ, ಅವ್ರನ್ನ ಕರೆದಿದ್ರಿ, ಎನ್ಕ್ವೈರಿ ಮಾಡಿ ಬಿರಿಯಾನಿ ಕೊಟ್ಟು ಕಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಅಂದರೆ ಏನು, FSLI ರಿಪೋರ್ಟ್ನ ಅವ್ರ ಪರವಾಗಿ ಬರೋ ರೀತಿ ಮಾಡುವಂಥದ್ದು. ನನಗೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೆಲವರೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅವ್ರಿಗೆ ಯಾವುದೋ ಒಂದು ಚಾನೆಲ್ಲರು ಅದರಲ್ಲಿ ಒಂದು ದೂರ ಇದೆ, ಆ ಚಾನಲ್ ಅಲ್ಲಿ ಇರಲಿಲ್ಲ, ದೂರ ಇತ್ತದು, ಅದನ್ನು ತಗೊಂಡಿದ್ದಾರೆ. ಅದರಲ್ಲೇನು ನಾಸೀರ್ ಅವನು ಯಾರಿದ್ದಾರೆ ಅವ್ರು ಜಿಂದಾಬಾದ್ ಅಂತ ಬರೋ ಥರ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಎಲ್ಲ ಚಾನಲ್ಗಳು, ನಮ್ಮದೇನಿದೆ ಕನ್ನಡ, ಇಂಗ್ಲೀಷ್ ಎಲ್ಲ ಚಾನಲ್ಗಳು ಕೂಡ ಇದನ್ನೇನು ಬಿತ್ತರ ಮಾಡಿದ್ದಾರೆ, ಅದನ್ನು ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಅಂದರೆ ಮುಚ್ಚಾಕೋಕ್ಕೆ ಈಗಲೇ ವೇದಿಕೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಯಾಕೆ ಉತ್ತರ ಕೊಟ್ಟಿಲ್ಲ FSLI? ನೆನ್ನೆನೇ ನಮ್ಮ ಜ್ಞಾನೇಂದ್ರ ಏನು ಹೇಳಿದ್ರು, ನೆನ್ನೆನೇ ಬಂದ್ಬಿಡುತ್ತೆ FSLI ಅಂತ ಹೇಳಿದ್ರು, ಕೊಡಲಿಲ್ಲ. ಇವತ್ತು ಕೊಡಲಿಲ್ಲ. ಯಾಕೆಂದರೆ ಅಧಿವೇಶನ ಮುಗಿಲಿ, ಅಧಿವೇಶನದಲ್ಲಿ ನಾವು ಕ್ವಶನ್ ಮಾಡ್ತೀರಲ್ಲ, ಮತ್ತೆ FSLI report ಬಗ್ಗೆ ಬೋಗಸ್ ಅಂತ ಹೇಳ್ತೀರಲ್ಲ, ಅದಕ್ಕೆ ಈಗ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಇದನ್ನು ಪಾರ್ಲಿಮೆಂಟ್ ಇರೋದಕ್ಕೋಸ್ಕರ ಅಲ್ಪಸಂಖ್ಯಾತರನ್ನು ಓಲೈಸೋಕ್ಕೆ ಈ ಒಂದು ರಿಪೋರ್ಟನ್ನು ಕೂಡ ತಿರುಚುವಂಥ ಕೆಲಸವನ್ನು ಮಾಡ್ತಾರೆ. ಬರೆದಿಟ್ಕೊಳ್ಳಿ, ನೋಡಿ ಬೇಕಾದರೆ ನಾನು ಇವತ್ತು ಹೇಳಿದ್ದೀನಿ, ಮೊದಲನೇದಾಗಿ ಹೇಳಿದ್ದೀನಿ, ಬರೆದಿಟ್ಕೊಳ್ಳಿ. ಇವರು ಅದರಲ್ಲೂ ಮೋಸ ಮಾಡ್ತಾರೆ. ಅಂದರೆ ಒಂದು ರೀತಿ ಕಾಂಗ್ರೆಸ್ ದೇಶದ್ರೋಹಿಗಳಿಗೆ ಬೆಂಬಲ ಕೊಡ್ತಾ ಇರೋವಂಥದ್ದು ಎಲ್ಲ ಮಾಧ್ಯಮದಲ್ಲೂ ಬಿತ್ತರಾಗಿದೆ, ಎಲ್ಲ ಪ್ರಿಂಟ್ ಮೀಡಿಯಾದಲ್ಲೂ ಬಿತ್ತರಾಗಿದೆ, ಜನನೂ ಕೂಡ ಮಾತಾಡ್ತಾ ಇದ್ದಾರೆ. ಇಷ್ಟಿದ್ರೂ ಕೂಡ ಜನರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಈ ಪಾಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. ಇದನ್ನು ಒಂದು ನಿಮಿಷನೂ ಕೂಡ ಅವರ ನೈತಿಕ ಅಧಿಕಾರ ಇಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಬೇರೆ ಯಾರೇ ಮುಖ್ಯಮಂತ್ರಿ ಇದ್ದಿದ್ರು ಇಷ್ಟೊತ್ತಿಗೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದ್ರು. ಆದರೆ ಇವರು ಕೊಡ್ತಾ ಇಲ್ಲ. ಇಲ್ಲಿ ನಾವು ಅದಕ್ಕೆ ಗವರ್ನರ್ಗೆ ಬಂದು ಭೇಟಿ ಮಾಡಿದಿರಿ, ಈ ಸರ್ಕಾರವನ್ನು ವಜಾ ಮಾಡಿ. ಹಿಂಗೆ ಬಿಟ್ಟರೆ ವಿಧಾನಸೌಧ ಸ್ಲೀಪರ್ ಸೆಲ್ಗಳು, ಭಯೋತ್ಪಾದಕರ ತಾಣ ಆಗೋಗ್ತದೆ ವಿಧಾನಸೌಧ. ಹೇಳೋರು ಕೇಳೋರು ಯಾರೂ ಇಲ್ಲ. ಆ ದೃಷ್ಟಿಯಿಂದ ಕೆಂಗಲ್ ಹನುಮಂತಯ್ಯ ಕಟ್ಟಿದ ವಿಧಾನಸೌಧ ಉಳಿಬೇಕು ಅನ್ನೋ ಹೋರಾಟವನ್ನು ನಾವು ಮಾಡ್ತಾ ಇದ್ವಿ. ಕೆಂಗಲ್ ಹನುಮಂತಯ್ಯ ಧರ್ಮ ರಕ್ಷತಿ ಅಂತ ಬೋರ್ಡ್ ಹಾಕಿದ್ರು ವಿಧಾನಸೌಧದ ಮೇಲೆ. ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದ್ರು. ಇವ್ರು ನೋಡಿದ್ರೆ ವಿಧಾನಸೌಧನ ಭಯೋತ್ಪಾದಕರ ಕೆಲಸಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ. ಯಾವುದು ದೇವರ ಕೆಲಸ? ಕೆಂಗಲ್ ಹನುಮಂತಯ್ಯನವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ಸಿನ ನೀತಿ. ಇದರ ವಿರುದ್ಧವಾಗಿ ಈಗಾಗಲೇ ಕಾಂಗ್ರೆಸ್ ಅವರು DK Shivakumar ಏನು ಹೇಳಿದ್ದಾರೆ, ಹಂಗೆ ಘಟನೆನೇ ನಡೆದಿಲ್ಲ ಅಂತ. ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿದ್ದಾರೆ, FSLI report ಹಿಂಗೆ ಬರುತ್ತೆ ನೋಡಿ ಅಂತ ಹೇಳಿದ್ದಾರೆ. ಅಂದರೆ ಇದನ್ನು ಕೇಸನ್ನು ಇಷ್ಟೆಲ್ಲ ಮಾಧ್ಯಮದಲ್ಲಿ ಬಂದ ಮೇಲೂ ಕೂಡ ಇದನ್ನು ಮುಚ್ಚಾಕಕ್ಕೆ ಮಾಡ್ತಾ ಇದ್ದಾರೆ. ಅಂದರೆ ಇವರೆಷ್ಟು ಬಂಡ್ರಿದ್ದಾರೆ, ದೇಶದ್ರೋಹಿಗಳಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ರಾಜ್ಯಪಾಲರನ್ನ ಸಂಜೆನೂ ಕೂಡ ನಾವು ಭೇಟಿ ಮಾಡ್ತೀರಿ. ಈಗ ಮನವಿ ಸಲ್ಲಿಸಿದ್ರಿ. ನಮ್ಮ ಹೋರಾಟ ಈ ದೇಶ ದ್ರೋಹಿಗಳಿಗೆ ಬೆಂಬಲ ಮಾಡ್ತಾ ಇರುವಂಥ ಕಾಂಗ್ರೆಸ್ಸನ್ನು ಕಿತ್ತೊಗಿಬೇಕು ಅನ್ನೋ ಒಂದು ಮಾತನ್ನು ನಾವು ಗೌರವಾನ್ವಿತ ರಾಜ್ಯಪಾಲರಿಗೆ ಹೇಳ್ತೀರಿ. ಅದೇ ರೀತಿ ರಾಜ್ಯ ಜನತೆಗೆ ವಿನಂತಿ ಮಾಡ್ತೀನಿ, ಇದೆಲ್ಲ ತಾವು ನೋಡ್ತಾ ಇದ್ದೀರಾ, ಎಲ್ಲ ಚಾನಲಲ್ಲೂ ಬಂದಿದೆ, ಎಲ್ಲ ಪತ್ರಿಕೆಯಲ್ಲೂ ಬಂದಿದೆ. ಇಷ್ಟಿದ್ರೂ ಅವರು ಅಲ್ಪಸಂಖ್ಯಾತರನ್ನು ಅತಿಯಾದ ಓಲೈಕೆ ಮಾಡ್ತಾ ಇದ್ದಾರೆ. ರಾಜ್ಯ ಜನ ದಯವಿಟ್ಟು ಇನ್ನು ಮುಂದೆ ಆದರೂ ಎಚ್ಚರಿಕೆ ಇರಿ. ಇವರು ಹಿಂದೂಗಳ ವಿರೋಧಿ ಸರ್ಕಾರ, ಹಿಂದೂಗಳಿಗೆ ದಮನ ಮಾಡ್ತಾರೆ, ಹಿಂದೂಗಳನ್ನು ಎರಡನೇ ದರ್ಜೆಯ ನೌಕರರ, ಎರಡನೇ ದರ್ಜೆಯ ನಾಗರಿಕರ ಥರ ನೋಡ್ತಾರೆ. ಇದನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಈ ಕಾಂಗ್ರೆಸ್ಗೆ ಸರಿಯಾದ ಪಾಠವನ್ನು ಮುಂದಿನ ದಿನಗಳಲ್ಲಿ ಕಲಿಸ್ಬೇಕು. ಈ ದೇಶಕ್ಕೆ ಮೋದಿ ಒಬ್ಬರೇ ಪರ್ಯಾಯ, ಈ ದೇಶಕ್ಕೆ ಮೋದಿನೇ ಪರ್ಯಾಯ ಅನ್ನೋ ರೀತಿ ವಾತಾವರಣ ಇದೆ. ಮತ್ತೊಮ್ಮೆ ಮೋದಿ ಈ ದೇಶದ ಪ್ರಧಾನಿ ಆಗಬೇಕು.
ಸರ್, 25 ಜನದ ಪಾಸ್ ತಗೊಂಡಿದ್ದಾರೆ ನಾಸೀರ್ ಹುಸೇನ್. ಅದರಲ್ಲಿ ಕೇವಲ 5-6 ಜನದ ಕರೆದು ಎನ್ಕ್ವೈರಿ ಮಾಡ್ತಾರೆ. ಇದುವರೆಗೂ ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಅಲ್ಲಪ್ಪ, ಅವರು ರಾಜ್ಯಸಭಾ ಅಂದರೆ ಇಡೀ ಕರ್ನಾಟಕದ 7.5 ಕೋಟಿ ಜನರ ರಾಜ್ಯಸಭಾ ಸದಸ್ಯ, ಓಕೆನಾ? 7.5 ಕೋಟಿ ಎಷ್ಟು ಜನ ಇದ್ದಾರೆ? ಹಿಂದೂಗಳು ಎಷ್ಟು ಜನ ಇದ್ದಾರೆ? 80% ಮೇಲೆ ಇದ್ದಾರೆ. ಅವರ ಕರ್ಕೊಂಬಂದಿದ್ದು 25 ಜನ ಕರ್ಕೊಂಬಂದಿದ್ದಾರೆ, ಎಲ್ಲ ಮುಸಲ್ಮಾನರೇ, ಹಿಂದೂಗಳೇ ಇಲ್ಲ. ಅಟ್ಲೀಸ್ಟ್ ಒಂದು ಅರ್ಧ ಆದರೂ ಹಿಂದೂಗಳು ಇರಬೇಕಾಯ್ತಲ್ಲ, ಅರ್ಧ ಅದು ಇಲ್ಲ.
ಸೆಕ್ಯುಲರ್
ಸೆಕ್ಯುಲರ್ ಹೇಳ್ತಾರೆ ಕಾಂಗ್ರೆಸ್ ಅವರು, ನಾವು ಸೆಕ್ಯುಲರು, ಜಾತ್ಯತೀತ. JDS ಅವರೇ ಜಾತ್ಯತೀತ ತೆಗೆದಾಕ್ಬಿಡಿ ಅಂತ ಅವ್ರಿಗೆ ಹೇಳ್ತಾರೆ. ನಿಮ್ದೇನು ಕತೆ? ನಿಮ್ಮ ಮಾನ ಮರ್ಯಾದೆ ಎಲ್ಲ ಓದ್ತಾ ಇದೆಯಲ್ಲ ಇಲ್ಲಿ, ಯಾರು ಜಾತ್ಯತೀತ ಅಂತ ಗೊತ್ತಾಯ್ತಲ್ಲ. ಕಾಂಗ್ರೆಸ್ಸು ಜಾತ್ಯತೀತ ಕೋಮುವಾದಿ ಅಲ್ಲ ಅಂದ್ರಲ್ಲ, ಇದು ಪಕ್ಕಾ ಕೋಮುವಾದಿ ಕಾಂಗ್ರೆಸ್ ಸರ್ಕಾರ.
Congress Congress minority ಅಂತ
Modi ಬಗ್ಗೆ ಪ್ರಸ್ತಾಪ ಮಾಡಿದಾಗ ನಿಮ್ಮ ರಾಜ್ಯಕ್ಕೆ ನಿಶಕ್ತರು ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು ಸರ್. ಎಷ್ಟು ಮಟ್ಟಿಗೆ ಇದೆ ಸರ್? ಮೋದಿ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಸದನದಲ್ಲಿ ಮುಖ್ಯಮಂತ್ರಿಗಳು ರಾಜಕೀಯವಾಗಿ ಬಿಜೆಪಿ ನಿಶಕ್ತರು ಅನ್ನೋ ಮಾತನ್ನ ಹೇಳಿದ್ರು.
ಇವರು ಸಿದ್ದರಾಮಯ್ಯನವರು ಒಂದು ರೀತಿ ಮೋದಿ ಬಗ್ಗೆ, BJP ಬಗ್ಗೆ ವಿಷಕಾರದೆ ಅವರ ಜನ್ಮದಲ್ಲಿ ಬಂದ್ಬಿಟ್ಟಿದೆ. ಅವರ ತಲೆಯಲ್ಲಿ ಪೂರ್ತಿ ವಿಷ ತುಂಬಿದೆ, ಕಾರ್ಕೋಟಕ ವಿಷ ತುಂಬಿದೆ, ಹಿಂದೂಗಳ ವಿರೋಧವಾದಂಥ ವಿಷ ತುಂಬಿದೆ. ಟಿಪ್ಪು ಸುಲ್ತಾನ್ರ ಒಂದು ಐಡಿಯಾಲಜಿ ಸಿದ್ದರಾಮಯ್ಯನವರ ತಲೆಯಲ್ಲಿ ಹೋಗಿರೋದ್ರಿಂದ ಅವ್ರಿಗೆಲ್ಲ ಕಾಮಾಲೆ ಕಣ್ಣಿಗೆ ಎಲ್ಲನೂ ಹಂಗೆ ಕಾಣೋದು. ಅವ್ರಿಗೆ ಮೋದಿ ಕಂಡ್ರೆ ಭಯ ಆಗ್ತಾಯಿದೆ. ಪಾರ್ಲಿಮೆಂಟಲ್ಲಿ ಇನ್ನು 0 ಅಲ್ಲ ಇವ್ರದ್ದು, ಇಡೀ ದೇಶದಲ್ಲಿ 0 ನಂಬರ್ ಇವ್ರದ್ದು. ಅದಕ್ಕೋಸ್ಕರ ಮೋದಿನ ಕಂಡ್ರೆ ಭಯ. ಮೋದಿ ನಮ್ಮ leader, is my leader, is our party leader, is our nation leader, is international leader.
nation leader.
We like Modi, we will vote Modi.
ಧನ್ಯವಾದ.
ಹೇಳ ಅವನು. ಸರ್, ಈಗ ಮೊನ್ನೆ ರಾಜ್ಯಸಭೆಯಲ್ಲಿ ಗೆದ್ದಂಥ ಸೈಯದ್ ನಾಸಿರ್ ಹುಸೇನ್
ಸೈಯದ್ ನಾಸಿರ್.
ಈಗಾಗಲೇ ಮೀಡಿಯಾದ ಮಿತ್ರರು ಕೇಳಿದ್ರು, ಅವರು ಪರ್ಮಿಷನ್ ತಗೊಂಡು 25 ಜನರನ್ನ ಕರ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಒಬ್ಬರು ದೇಶ ವಿರೋಧಿ ಘೋಷಣೆಯನ್ನು, pakistan ವಿರೋಧಿ ಘೋಷಣೆಯನ್ನು ಕೂಗಿದ್ದಾರೆ. ಅದು ಕಾಂಗ್ರೆಸ್ನವ್ರಿಗೂ ಗೊತ್ತು, ಸರಿ ಇಲ್ಲ, ಇದು ಹೌದು ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ಈಗ ಅವನ್ನ ಹಿಡಿದು ಅರೆಸ್ಟ್ ಮಾಡಿದ್ರೆ ರಾಜ್ಯಸಭಾ ಮೆಂಬರ್ ಮೇಲೆ FIR ಹಾಕ್ಬೇಕಾಗ್ತದೆ. ಇಂಥ ಒಂದು ಇಕ್ಕಟ್ಟಿನ ಸ್ಥಿತಿನಲ್ಲಿ ಕಾಂಗ್ರೆಸ್ ಇದೆ. ಹೀಗಾಗಿ ಅವನ್ನ ಸೇಫ್ ಗಾರ್ಡ್ ಮಾಡುವಂಥ ಕೆಲಸ ಮಾಡೋದ್ರ ಮೂಲಕ ರಾಜ್ಯಸಭೆ ಮೆಂಬರ್ನ ಸೇಫ್ ಗಾರ್ಡ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದಕ್ಕೆ ಜವಾಬ್ದಾರಿ ಹೊರಬೇಕು. ಅವ್ರನ್ನ ಪಾಸ್ ತಗೊಂಡು 25 ಜನರನ್ನ ಯಾರು ಕರ್ಕೊಂಡು ಬಂದಿದ್ದ ಆ ರಾಜ್ಯಸಭಾ ಮೆಂಬರ್ ಇದಕ್ಕೆ ತಲೆ ಕೊಡಬೇಕಾಗತ್ತೆ.
ಬಂಧಿಸ್ಬೇಕು.
ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ದೇಶ ವಿರೋಧಿ ಕಾಯ್ದೆಯನ್ನು ಅವ್ರ ಮೇಲೆ ಅಪ್ಲೈ ಮಾಡಬೇಕು ಮತ್ತು ಇದನ್ನು NIAಗೆ ಕೊಡಬೇಕು. ಇದು ನಮ್ಮ ಒತ್ತಡ ಇದೆ. ನಮ್ಮ ನಾಯಕರ ನೇತೃತ್ವದಲ್ಲಿ ಇವತ್ತು ಈಗಾಗಲೇ ಗವರ್ನರಿಗೆ ಕೂಡ ಅದನ್ನು ಕೊಟ್ಟಿದ್ದೇವೆ ನಾವು.
My brother ಅಂತ ಹೇಳಿದ್ರು. ಅದನ್ನು ಕಂಟಿನ್ಯೂಟಿ ಈಗ ಮತ್ತೊಬ್ಬ MLC ಅವರು BK Hariprasad ಅವರು ಹೇಳಿದ್ದಾರೆ. ಅಂದ್ರೆ ಅರ್ಥ ಆಯ್ತಲ್ಲ, ಪಕ್ಕ ಆಯ್ತಲ್ಲ ಇವ್ರು ಯಾರು ಫ್ರೆಂಡು ಅಂತ, ಭಾರತಕ್ಕೆ ಯಾರು ವಿರೋಧಿ ಅಂತ ಸಣ್ಣ ಮಗುನ್ ಕೇಳಿ ಹೋಗಿ, ಯಾವುದಾದ್ರೂ ಹಳ್ಳಿಯಲ್ಲಿ ಹೋಗಿ ಸಣ್ಣ ಮಗುನ್ ಕೇಳಿ ಭಾರತದ ವಿರೋಧಿ ರಾಷ್ಟ್ರ ಯಾವುದು ಅಂದ್ರೆ pakistan ಫಸ್ಟ್ ಅಂತಾರೆ. ಇವರು pakistan ನೇ ನಮ್ಮ ಫ್ರೆಂಡು ಅಂದಮೇಲೆ ಇವ್ರು ಎಂಥವ್ರು ಅಂತ ಅರ್ಥ ಆಗಲಿ. ಕಾಂಗ್ರೆಸ್ ಅವ್ರು ಎಂಥ, ಅವ್ರ ಮೈಂಡು, ಅವರ ಪೂರ್ತಿ ಹೃದಯ ಪೂರ್ತಿ ಅವ್ರಿಗೆ ಮಾನಸಿಕತೆ ಪೂರ್ತಿ pakistan ದ ಕಡೆನೇ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.